Hi friends, all of you welcome to Kalajyoti Academy YouTube channel. Today we will discuss about the topic ANTONYMS. It means ವಿರುದ್ಧಾರ್ಥಕ ಪದಗಳು, Part two. You want to support my channel, please like and share the videos to your friends and subscribe the channel. Earn, spend, ಸಂಪಾದಿಸು, ವಿನಿಯೋಗಿಸು. ಡೈಡ್, ಅಲೈವ್, ಸತ್ತ, ಜೀವಂತ. ಡೀಪ್, ಶಾಲೋ, ಆಳ, ಆಳವಿಲ್ಲದ. ಈಸ್ಟ್, ವೆಸ್ಟ್, ಪೂರ್ವ, ಪಶ್ಚಿಮ. ಗೇನ್, ಲಾಸ್, ಗಳಿಸು, ಕಳೆದುಕೊಳ್ಳು. ಗಿವ್, ಟೇಕ್, ಕೊಡು, ಸ್ವೀಕರಿಸು. ಲೇಜಿ, ಆಕ್ಟಿವ್, ಸೋಮಾರಿ, ಕ್ರಿಯಾಶೀಲ. ಲೀಡ್, ಫಾಲೋ, ಮುನ್ನಡೆಸು, ಹಿಂಬಾಲಿಸು. ಲೆಂಡ್, ಬಾರೋ, ಸಾಲ ನೀಡು, ಸಾಲ ಪಡೆ. ಓರಲ್, ರಿಟನ್, ಮೌಖಿಕ, ಲಿಖಿತ. ಪಾರ್ಟ್, ಹೋಲ್, ಬಿಡಿ, ಇಡೀ. ರೀಪ್, ರಾ, ಮಾಗಿದ, ಹಸಿಯಾದ. ವೈಡ್, ನ್ಯಾರೋ, ಅಗಲವಾದ, ಕಿರಿದಾದ. ವೈಲ್ಡ್, ಡೊಮೆಸ್ಟಿಕ್, ಕಾಡಿನ, ನಾಡಿನ. ವೈಲ್ಡ್ ಎನಿಮಲ್ಸ್, ಡೊಮೆಸ್ಟಿಕ್ ಎನಿಮಲ್ಸ್, ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು. ಕೇರ್, ನೆಗ್ಲೆಕ್ಟ್, ಕಾಳಜಿ, ನಿಷ್ಕಾಳಜಿ. ಎವರ್, ನೆವರ್, ಎಂದೆಂದಿಗೂ, ಎಂದಿಗೂ ಇಲ್ಲ. ಆಬ್ಸೆಂಟ್, ಪ್ರೆಸೆಂಟ್, ಗೈರು, ಹಾಜರು. ಆಕ್ಸೆಪ್ಟ್, ರಿಜೆಕ್ಟ್, ಒಪ್ಪಿಕೊಳ್ಳು, ತಳ್ಳಿಹಾಕು. ಆಲ್ವೇಸ್, ಸಮ್ಟೈಮ್ಸ್, ಯಾವಾಗಲೂ, ಕೆಲವೊಮ್ಮೆ. ಆನ್ಸಿಯೆಂಟ್, ಮಾಡ್ರನ್, ಪುರಾತನ, ಆಧುನಿಕ. ಅಪಿಯರ್, ಡಿಸ್ಅಪಿಯರ್, ಪ್ರತ್ಯಕ್ಷನಾಗು, ಮಾಯವಾಗು. ಅರೈವಲ್, ಡಿಪಾರ್ಚರ್, ಆಗಮನ, ನಿರ್ಗಮನ. ಅಸೆಂಡ್, ಡಿಸೆಂಡ್, ಏರು, ಇಳಿ. ಅಸ್ಲೀಪ್, ಅವೇಕ್, ನಿದ್ರಾವಸ್ಥೆ, ಎಚ್ಚರ. ಅಟ್ಯಾಕ್, ಡಿಫೆಂಡ್, ಆಕ್ರಮಿಸು, ರಕ್ಷಿಸಿಕೊಳ್ಳು. ಅಟ್ರಾಕ್ಟ್, ರಿಪೀಲ್, ಆಕರ್ಷಿಸು, ವಿಕರ್ಷಿಸು. ಬ್ರಾಡ್, ನ್ಯಾರೋ, ವಿಶಾಲವಾದ, ಕಿರಿದಾದ. ಬ್ಯೂಟಿಫುಲ್, ಅಗ್ಲಿ, ಸುಂದರ, ಕುರೂಪ. ಬಿಲೀಫ್, ಡೌಟ್, ನಂಬಿಕೆ, ಅಪನಂಬಿಕೆ. ಬಿಗಿನಿಂಗ್, ಎಂಡಿಂಗ್, ಪ್ರಾರಂಭದಲ್ಲಿ, ಅಂತ್ಯದಲ್ಲಿ. ಸ್ವೀಟ್, ಬಿಟ್ಟರ್, ಸಿಹಿ, ಕಹಿ. ಬ್ಲ್ಯಾಕ್, ವೈಟ್, ಕಪ್ಪು, ಬಿಳಿ. ಬ್ಲಂಟ್, ಶಾರ್ಪ್, ಮೊಂಡಾದ, ಚೂಪಾದ. ಬ್ರೇವ್, ಕವರ್ಡ್, ಶೂರ, ಹೇಡಿ. ಬ್ಯಾಕ್ವರ್ಡ್, ಫಾರ್ವರ್ಡ್, ಹಿಂದುಳಿದ, ಮುಂದುವರೆದ. ಚೀಪ್, ಕಾಸ್ಟ್ಲಿ, ಅಗ್ಗ, ದುಬಾರಿ. ಕ್ಲೀನ್, ಡರ್ಟಿ, ಸ್ವಚ್ಛ, ಹೊಲಸು. ಕ್ರಿಯೇಟ್, ಡಿಸ್ಟ್ರಾಯ್, ಸೃಷ್ಟಿಸು, ನಾಶಪಡಿಸು. ಕ್ರೆಡಿಟ್, ಡೆಬಿಟ್, ಜಮಾ, ಖರ್ಚು. ಕ್ರೂಯಲ್, ಕೈಂಡ್, ಕ್ರೂರ, ದಯಾಳು. ಅರ್ಲಿ, ಲೇಟ್, ಬೇಗ, ತಡ. ಎನ್ಕರೇಜ್, ಡಿಸ್ಕರೇಜ್, ಧೈರ್ಯ ತುಂಬು, ಧೈರ್ಯಗೆಡಿಸು. ನಾಯ್ಸ್, ಸೈಲೆಂಟ್, ಶಬ್ದ, ನಿಶಬ್ದ. ನಾರ್ಮಲ್, ಅಬ್ನಾರ್ಮಲ್, ಸಹಜ, ಅಸಹಜ. ಪ್ರೇಸ್, ಬ್ಲೇಮ್, ಹೊಗಳು, ತೆಗಳು. ಎಕ್ಸ್ಪೋರ್ಟ್, ಇಂಪೋರ್ಟ್, ರಫ್ತು, ಆಮದು. ಎಕ್ಸ್ಟರ್ನಲ್, ಇಂಟರ್ನಲ್, ಬಾಹ್ಯ, ಆಂತರಿಕ. ಆರ್ಡಿನರಿ, ಎಕ್ಸ್ಟ್ರಾರ್ಡಿನರಿ, ಸಾಮಾನ್ಯ, ಅಸಾಮಾನ್ಯ. ಸಕ್ಸಸ್, ಫೇಲ್ಯೂರ್, ಸಫಲ, ವಿಫಲ. ಫೇಮಸ್, ನಟೋರಿಯಸ್, ಪ್ರಖ್ಯಾತ, ಕುಖ್ಯಾತ. ಫೆಮಿಲಿಯರ್, ಸ್ಟ್ರೇಂಜ್, ಚಿರಪರಿಚಿತ, ಅಪರಿಚಿತ. ಫ್ರೆಶ್, ಸ್ಟೇಲ್, ತಾಜಾ, ಹಳಸಿದ.
ಫ್ರೆಂಡ್ ಎನಿಮಿ ಸ್ನೇಹಿತ ವೈರಿ, ಫ್ರಂಟ್ ಬ್ಯಾಕ್ ಮುಂದೆ ಹಿಂದೆ, ಗ್ಯಾದರ್ ಸ್ಕ್ಯಾಟರ್ ಒಟ್ಟುಗೂಡಿಸು ಹರಡು, ಜನರಲ್ ಪರ್ಟಿಕ್ಯುಲರ್ ಸಾಮಾನ್ಯ ನಿರ್ದಿಷ್ಟ, ಹೆವಿ ಲೈಟ್ ಭಾರ ಹಗುರ, ಇನ್ಹೇಲ್ ಎಕ್ಸ್ಹೇಲ್ ಉಚ್ಛ್ವಾಸ ನಿಶ್ವಾಸ, ಇನ್ಕ್ರೀಸ್ ಡಿಕ್ರೀಸ್ ಹೆಚ್ಚಿಸು ತಗ್ಗಿಸು, ಇನ್ಸೈಡ್ ಔಟ್ಸೈಡ್ ಒಳಗಡೆ ಹೊರಗಡೆ, ಇನ್ನೋಸೆಂಟ್ ಗಿಲ್ಟಿ ಮುಗ್ಧ ಅಪರಾಧಿ, ಜೂನಿಯರ್ ಸೀನಿಯರ್ ಕಿರಿಯ ಹಿರಿಯ, ಸಾಲಿಡ್ ಲಿಕ್ವಿಡ್ ಘನ ದ್ರವ, ಲಿಟಲ್ ಮಚ್ ಸ್ವಲ್ಪ ಹೆಚ್ಚು, ಮ್ಯಾಕ್ಸಿಮಮ್ ಮಿನಿಮಮ್ ಗರಿಷ್ಠ ಕನಿಷ್ಠ, ಮೇಜರ್ ಮೈನರ್ ಪ್ರಮುಖ ಕ್ಷುಲ್ಲಕ, ಮೆಜಾರಿಟಿ ಮೈನಾರಿಟಿ ಬಹುಸಂಖ್ಯಾತ ಅಲ್ಪಸಂಖ್ಯಾತ, ನ್ಯಾಚುರಲ್ ಆರ್ಟಿಫಿಷಿಯಲ್ ಸ್ವಾಭಾವಿಕ ಕೃತಕ, ಅಪೋಸ್ ಸಪೋರ್ಟ್ ವಿರೋಧಿಸು ಬೆಂಬಲಿಸು, ಒರಿಜಿನಲ್ ಡೂಪ್ಲಿಕೇಟ್ ಮೂಲ ನಕಲು, ಪರ್ಮನೆಂಟ್ ಟೆಂಪ್ರರಿ ಶಾಶ್ವತ ತಾತ್ಕಾಲಿಕ, ಪರ್ಮಿಟ್ ಪ್ರೊಹಿಬಿಟ್ ಅನುಮತಿಸು ನಿಷೇಧಿಸು, ಪ್ರಾಫಿಟ್ ಲಾಸ್ ಲಾಭ ನಷ್ಟ, ಪಬ್ಲಿಕ್ ಪ್ರೈವೇಟ್ ಸಾರ್ವಜನಿಕ ಖಾಸಗಿ, ರಿಮೆಂಬರ್ ಫಾರ್ಗೆಟ್ ನೆನಪಿಡು ಮರೆತುಬಿಡು, ರಫ್ ಸ್ಮೂತ್ ಒರಟು ನಯ, ರೂರಲ್ ಅರ್ಬನ್ ಗ್ರಾಮೀಣ ನಗರ, ಸಿಂಪಲ್ ಕಾಂಪ್ಲೆಕ್ಸ್ ಸರಳ ಸಂಕೀರ್ಣ, ಥಿಕ್ ಥಿನ್ ದಪ್ಪ ತೆಳು, ವರ್ಟಿಕಲ್ ಹಾರಿಜೆಂಟಲ್ ಲಂಬ ಅಡ್ಡ, ಲಾಫ್ ವೀಪ್ ನಗು ಅಳು, ಸೀರಿಯಸ್ ಫನ್ನಿ ಗಂಭೀರ ತಮಾಷೆ, ಸನ್ನಿ ರೇನಿ ಬಿಸಿಲು ಮಳೆ, ಥ್ರೋ ಕ್ಯಾಚ್ ಎಸೆ ಹಿಡಿ, ಸಿಂಗುಲರ್ ಪ್ಲೂರಲ್ ಏಕವಚನ ಬಹುವಚನ, ಮೇಲ್ ಫಿಮೇಲ್ ಪುರುಷ ಮಹಿಳೆ, ಮಸ್ಕ್ಯುಲೈನ್ ಫೆಮಿನೈನ್ ಪುಲ್ಲಿಂಗ ಸ್ತ್ರೀಲಿಂಗ, ಗೇಂಟ್ ಡ್ವಾರ್ಫ್ ದೈತ್ಯ ಕುಬ್ಜ, ಡೆಸ್ಟ್ರಾಯ್ ಬಿಲ್ಡ್ ನಾಶಪಡಿಸು ನಿರ್ಮಿಸು, ಕ್ಲೆವರ್ ಫುಲಿಶ್ ಚತುರ ಮೂರ್ಖ, ಲೂಸ್ ಟೈಟ್ ಸಡಿಲ ಬಿಗಿ, ಫಸ್ಟ್ ಲಾಸ್ಟ್ ಮೊದಲನೆಯ ಕೊನೆಯ, ಹೆವನ್ ಹೆಲ್ ಸ್ವರ್ಗ ನರಕ, ವಿಸ್ಪರ್ ಶೌಟ್ ಪಿಸುಗುಟ್ಟು ಅರಚು. ನೆಕ್ಸ್ಟ್ ಒನ್ ಹಂಬಲ್ ಪ್ರೌಡ್ ದೀನ ಹಮ್ಮಿನ, ಸೇಫ್ ಡೇಂಜರ್ ಸುರಕ್ಷಿತ ಅಪಾಯ, ಕ್ವಾಲಿಟಿ ಕ್ವಾಂಟಿಟಿ ಗುಣಮಟ್ಟ ಪರಿಮಾಣ, ಬ್ಲೆಸ್ ಕ್ಯೂರ್ ವರ ಶಾಪ, ಏಂಜಲ್ ಡೆವಿಲ್ ದೇವತೆ ದೆವ್ವ, ವಿಯರ್ ರಿಮೂವ್ ಧರಿಸು ಕಳಚು, ರೆಡ್ಯೂಸ್ ಎಕ್ಸ್ಪ್ಯಾಂಡ್ ಕುಗ್ಗಿಸು ಹಿಗ್ಗಿಸು, ಕಲೆಕ್ಟ್ ಡಿಸ್ಟ್ರಿಬ್ಯೂಟ್ ಸಂಗ್ರಹಿಸು ವಿತರಿಸು, ಕಿಲ್ ಸೇವ್ ಸಾಯಿಸು ಉಳಿಸು, ಸೂನ್ ಲೇಟರ್ ಕೂಡಲೇ ನಂತರ, ಎಲ್ಡರ್ ಯಂಗರ್ ಹಿರಿಯ ಕಿರಿಯ, ಹೈಡ್ ಎಕ್ಸ್ಪೋಸ್ ಅಡಗಿಸು ಪ್ರದರ್ಶಿಸು, ಮಾರ್ನಿಂಗ್ ಈವ್ನಿಂಗ್ ಮುಂಜಾನೆ ಸಾಯಂಕಾಲ, ಮಿಡ್ ಡೇ ಮಿಡ್ ನೈಟ್ ಮಧ್ಯಾಹ್ನ ಮಧ್ಯರಾತ್ರಿ, ಫಿಸಿಕಲ್ ಮೆಂಟಲ್ ದೈಹಿಕ ಮಾನಸಿಕ, ಎಂಟರ್ ಎಕ್ಸಿಟ್ ಆಗಮಿಸು ನಿರ್ಗಮಿಸು, ಟ್ರೂ ಫಾಲ್ಸ್ ಸರಿ ತಪ್ಪು, ಆರ್ಡರ್ ರಿಕ್ವೆಸ್ಟ್ ಆದೇಶ ವಿನಂತಿ, ಟಿನ್ನಿ ಹ್ಯೂಜ್ ಅತಿ ಚಿಕ್ಕ ಬೃಹತ್ತಾದ, ಎವ್ರಿವನ್ ನೋ ಒನ್ ಪ್ರತಿಯೊಬ್ಬನೂ ಯಾರೂ ಇಲ್ಲ, ಎವ್ರಿಥಿಂಗ್ ನಥಿಂಗ್ ಪ್ರತಿಯೊಂದು ಯಾವುದೂ ಇಲ್ಲ, ಎವ್ರಿಬಡಿ ನೋಬಡಿ ಪ್ರತಿಯೊಬ್ಬನೂ ಯಾರೂ ಇಲ್ಲ, ಎನಿವನ್ ನೋ ಒನ್, ಯಾರಾದರೂ ಯಾರೂ ಇಲ್ಲ. ಎನಿಥಿಂಗ್ ನಥಿಂಗ್, ಯಾವುದಾದರೂ ಯಾವುದೂ ಇಲ್ಲ. ಎನಿಬಡಿ ನೋಬಡಿ, ಯಾರಾದರೂ ಯಾರೂ ಇಲ್ಲ. Thanks for watching. ಧನ್ಯವಾದಗಳು.